ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಸಮ್ಮರ್ ವೆಕೇಷನ್ ಕ್ಲಾಸಸ್ನಲ್ಲಿ ಒಂಬತ್ತನೇ ತರಗತಿ ಗಣಿತ ವಿಷಯದಲ್ಲಿ ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಓಕೆನಾ? ಈಗ ನೋಡಿ, ಅಭ್ಯಾಸ ಒಂದು ಪಾಯಿಂಟ್ ಮೂರು. ಒಂದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆಯಪ್ಪ, ಈ ಕೆಳಗಿನ ಪ್ರತಿಯೊಂದರ ದಶಮಾಂಶ ವಿಸ್ತರಣೆಯನ್ನು ಬರೆಯಿರಿ ಹಾಗೂ ಪ್ರತಿಯೊಂದು ಯಾವ ರೀತಿಯ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂಬುದನ್ನು ತಿಳಿಸಿ ಅಂತ ಒಂದನೇ ಪ್ರಾಬ್ಲಮ್. ಅದರಲ್ಲಿ ಎಷ್ಟಿದಪ್ಪ, ಒಂದು ಎರಡು ಮೂರು ನಾಲ್ಕು ಐದು ಆರು ಪ್ರಾಬ್ಲಮ್ಸ್ ಇದೆ. ಒಂದನೇದು ನೋಡ್ರಿ, ಮೂವತ್ತಾರು ಬೈ ನೂರು, ಎರಡನೇದು ಒಂದು ಬೈ ಹನ್ನೊಂದು, ಮೂರನೇದು ನಾಲ್ಕು ಪೂರ್ಣಾಂಕ ಒಂದೆಂಟು ಅಂಶ, ನಾಲ್ಕನೇದು ಮೂರು ಪೂರ್ಣ ಮೂರು ಬೈ ಹದಿಮೂರು, ಐದನೇದು ಎರಡು ಬೈ ಹನ್ನೊಂದು, ಆರನೇದು ಮುನ್ನೂರ ಇಪ್ಪತ್ತೊಂಬತ್ತು ಬೈ ನಾಲ್ಕುನೂರು. ಈಗ ನೋಡಿ, ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಪರಿಹಾರ ಒಂದನೇದು ನೋಡ್ರಿ, ಮೂವತ್ತಾರು ಬೈ ನೂರನ್ನು ನಾವು ಪಾಯಿಂಟಲ್ಲಿ ತೆಗೆದುಕೊಂಡಾಗ ಝೀರೋ ಪಾಯಿಂಟ್ ಥರ್ಟಿ ಸಿಕ್ಸ್ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಇದು ಅಂತ್ಯಗೊಳ್ಳುತ್ತೆ. ಓಕೆನಾ? ನೆಕ್ಸ್ಟ್ ಎರಡನೇದು ಒಂದು ಬೈ ಹನ್ನೊಂದು. ಒಂದು ಬೈ ಹನ್ನೊಂದು ನೋಡ್ರಿ, ಒಂದನ್ನು ಇಲ್ಲಿ ತೊಗೊಂಡು ಇಲ್ಲಿ ಹನ್ನೊಂದು ಬರ್ಕೋಬೇಕು. ಪಾಯಿಂಟ್ ಇಟ್ಟು ಒಂದು ಸೊನ್ನೆ ಬರುತ್ತೆ, ಮತ್ತು ಹತ್ತಾಯಿತು, ಹನ್ನೊಂದಕ್ಕಿಂತ ಹತ್ತು ಸಣ್ಣದಾಯಿತು. ಮತ್ತೆ ಒಂದು ಸೊನ್ನೆ ತೊಗೊಂಡು ಒಂದು ಸೊನ್ನೆ ತೊಗೊಂಡಾಗ ನೂರಾಯ್ತು ಇದು. ಓಕೆನಾ? ಹನ್ನೊಂದು ಡಿವೈಡೆಡ್ ಬೈ ನೂರು ಅಂತ, ನೂರು ಬೈ ಹನ್ನೊಂದು ಆಯಿತು. ಇಲ್ಲಿ ಝೀರೋ ಪಾಯಿಂಟ್ ಝೀರೋ ಆಯಿತು. ಇವಾಗ ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು, ನೂರಲ್ಲಿ ತೊಂಬತ್ತೊಂಬತ್ತು ಆದರೆ ಒಂದು ಉಳೀತು. ಮತ್ತು ಎರಡು ಸೊನ್ನೆ ಒಂದು ಸೊನ್ನೆ ತಗೊಂಡ್ವಿ, ಏನಾಯಿತು ಬರಲ್ಲ, ಮತ್ತು ಹತ್ತಾಗುತ್ತೆ. ಮತ್ತು ಒಂದು ಸೊನ್ನೆ ಇಟ್ಟು ಒಂದು ಸೊನ್ನೆ ತಗೊಂಡು ನೂರಾಯಿತು. ಮತ್ತು ತೊಂಬತ್ತೊಂಬತ್ತಲ್ಲಿ ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು. ಇದೇ ರೀತಿಯಾಗಿ ಒಂದು ಉಳಿತಾ ಹೋಗುತ್ತೆ. ಒಂದು ಬೈ ಹನ್ನೊಂದನ್ನು ನಾವು ದಶಮಾಂಶದಲ್ಲಿ ಬರೆದಾಗ ಏನಾಯ್ತಪ್ಪ, ಇದು zero point zero nine zero nine dash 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 ಹಾಗೆ ಮುಂದುವರಿತಾ ಹೋಗುತ್ತೆ. ಇದನ್ನು ನಾವು ಅಂತ್ಯಗೊಳ್ಳದ ಪುನರಾವರ್ತನೆಯಾಗುವ ದಶಮಾಂಶ ವಿಸ್ತರಣೆ ಅಂತ ನಾವು ಕರಿತೀವಿ.
ನೆಕ್ಸ್ಟ್ ನೋಡಿರಿ, ಮೂರನೇ ಸಮಸ್ಯೆ ಏನು ಹೇಳ್ತಾ ಇದೆ, ನಾಲ್ಕು ಪೂರ್ಣಾಂಕ ಒಂದೆಂಟು ಅಂಶ. ಇದನ್ನು ನಾವು ಎಂಟು ನಾಲ್ಕಲ್ಲೇ ಮೂವತ್ತೆರಡು ಒಂದು ಮೂವತ್ತ್ಮೂರು ಬೈ ಎಂಟು ಅಂತ ತಗೊಳ್ಳೋಣ. ಮೂವತ್ತ್ಮೂರು ಇಲ್ಲಿ ಎಂಟು ಇಲ್ಲಿ ಬರೆದಾಗ ಎಂಟು ನಾಲ್ಕಲ್ಲೇ ಮೂವತ್ತೆರಡು ಆಯಿತು, ಒಂದು ಉಳಿತು. ಮೂವತ್ತ್ಮೂರಲ್ಲಿ ಮೂವತ್ತೆರಡು ಆದರೆ ಒಂದು ಪಾಯಿಂಟ್ ಇಟ್ಟಾಗ ಒಂದು ಸೊನ್ನೆ ಆಗುತ್ತೆ. ನೆಕ್ಸ್ಟ್ ಎಂಟು ಒಂದಲ್ಲೇ ಎಂಟು, ಹತ್ತರಲ್ಲಿ ಎಂಟು ಆದರೆ ಎರಡು ಉಳೀತು. ಮತ್ತು ಒಂದು ಸೊನ್ನೆ ಆದಾಗ ಎಂಟೇಳು ಹದಿನಾರು, ಇಪ್ಪತ್ತಾದಾಗ ಎಂಟೇಳು ಹದಿನಾರು, ಇಪ್ಪತ್ತರಲ್ಲಿ ಹದಿನಾರು ಹೋದರೆ ಎಷ್ಟಾಯ್ತು ರೀ, ನಲ್ವ ನಾಲ್ಕು ಉಳೀತು, ಒಂದು ಸೊನ್ನೆ ತಗೊಂಡ್ವಿ, ಎಂಟು ಐದಲೇ ನಲವತ್ತು, ಇದು ಸೊನ್ನೆ ಆಯಿತು. ನೋಡಿರಿ ಇಲ್ಲಿ ನಾಲ್ಕು ಪೂರ್ಣಾಂಕ ಒಂದು ಎಂಟು ಅಂಶ ಅಂದರೆ ಮೂವತ್ತ್ಮೂರು ಬೈ ಎಂಟು is equal to ನಾಲ್ಕು ಪಾಯಿಂಟ್ ಒಂದುನೂರ ಇಪ್ಪತ್ತೈದು. ಇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಇದು ಅಂತ್ಯಗೊಳ್ತು, ಹೌದಾ? ಝೀರೋ ಬಂತಲ್ಲ, ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಪ್ರಾಬ್ಲಮ್ ನೋಡಿರಿ, ಮೂರು ಬೈ ಹದಿಮೂರು. ಮೂರನ್ನು ಇಲ್ಲಿ ಬರೆದು ಇಲ್ಲಿ
ಹದಿಮೂರು ಬರೀತಾ ಹೋಗೋಣ. ಪಾಯಿಂಟ್ ಇಟ್ಟು ಒಂದು ಸೊನ್ನೆ ತಗೊಂಡ್ರೆ ಮೂವತ್ತಾಯಿತು, ಮೂರು ಇದ್ದಿದ್ದು ಮೂವತ್ತಾಯಿತು. ಹದಿಮೂರು ಎರಡಲ್ಲೇ ಇಪ್ಪತ್ತಾರು, ಮೂವತ್ತರಲ್ಲಿ ಇಪ್ಪತ್ತಾರು ಆದರೆ ಎಷ್ಟು ಉಳೀತು ರೀ? ನಾಲ್ಕು. ಒಂದು ಸೊನ್ನೆ ತಗೊಂಡ್ವಿ, ಒಂದು ಸೊನ್ನೆ ತಗೊಂಡಾಗ ಮತ್ತೆ ಎಷ್ಟಾಯ್ತು ರೀ? ನಲವತ್ತಾಯಿತು. ಹದಿಮೂರು ಮೂರಲ್ಲಿ ಮೂವತ್ತೊಂಬತ್ತು. ನೆಕ್ಸ್ಟು ನಲವತ್ತರಲ್ಲಿ ಮೂವತ್ತೊಂಬತ್ತು ಎಷ್ಟು ಉಳೀತು ರೀ? ಒಂದು. ಈಗ ಒಂದು ಸೊನ್ನೆ ತೊಗೊಂಡು ಒಂದು ಫಸ್ಟ್ ಒಂದು ಸೊನ್ನೆ ಇಳಿಸಿದಾಗ ಹೋಗಲ್ಲ, ಹದಿಮೂರು ಇಲ್ಲಿ ಹತ್ತು ಸಣ್ಣದಾಗುತ್ತೆ. ಹಾಗಿದ್ದಾಗ ಇನ್ನೊಂದು ಸೊನ್ನೆ ತೊಗೊಂಡು ಇನ್ನೊಂದು ಸೊನ್ನೆ ತೊಗೊಂಡ್ರೆ ನೂರಾಯಿತು. ಹದಿಮೂರು ಏಳೆ ತೊಂಬತ್ತೊಂದು. ಓಕೆನಾ? ಇಲ್ಲಿ ನೂರಲ್ಲಿ ತೊಂಬತ್ತೊಂದು ಆದರೆ ಎಷ್ಟು ಉಳೀತು ರೀ? ಒಂಬತ್ತು. ಒಂದು ಸೊನ್ನೆ ತಗೊಂಡ್ವಿ, ಮತ್ತು ಎಷ್ಟಾಯ್ತು ರೀ? ತೊಂಬತ್ತಾಯಿತು. ಹದಿಮೂರು ಆರಲಿ ಎಪ್ಪತ್ತೆಂಟು, ಹೌದಾ? ಈಗ ನೋಡಿರಿ, ಹದಿಮೂರು ಆರಲ್ಲಿ ಎಪ್ಪತ್ತೆಂಟು, ತೊಂಬತ್ತರಲ್ಲಿ ಎಪ್ಪತ್ತೆಂಟು ಆದರೆ ಎಷ್ಟು ಉಳೀತು ರೀ? ಹನ್ನೆರಡು ಉಳೀತು. ಒಂದು ಸೊನ್ನೆ ತಗೊಂಡ್ವಿ, ನೂರ ಇಪ್ಪತ್ತಾಯಿತು. ಹದಿಮೂರು ಒಂಬತ್ತಲೆ ನೂರ ಹದಿನೇಳು, ನೂರ ಇಪ್ಪತ್ತರಲ್ಲಿ ನೂರ ಹದಿನೇಳರ ಎಷ್ಟು ಉಳೀತು ರೀ? ಇಲ್ಲಿ ಮೂರು ಉಳಿತಾ ಇದೆ. ಓಕೆನಾ? ಇದು ಕೂಡ ನಮಗೆ ಅಂತ್ಯಗೊಳ್ಳದ, ಇಲ್ಲಿ ಅಂತ್ಯ ಅನ್ನೋದೇ ಇಲ್ಲ, ಹಾಗೆ ಬರ್ತಾ ಹೋಗುತ್ತೆ number. Zero point two zero two three zero seven six nine dash dash dash. ಇದು ಅಂತ್ಯಗೊಳ್ಳದ ದಶಮಾಂಶ ಪುನರಾವರ್ತನೆಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ನಾವು ಹೇಳೋಣ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಪ್ರಾಬ್ಲಮ್ ನೋಡಿರಿ, ಎರಡು ಬೈ ಹನ್ನೊಂದು. ಇಲ್ಲಿ ಎರಡು ಬರೋದು, ಇಲ್ಲಿ ಹನ್ನೊಂದು ತೊಗೋತಾ ಇದ್ದೀವಿ. ಪಾಯಿಂಟ್ ಇಟ್ಟಾಗ ಒಂದು ಸೊನ್ನೆ ಬಂತು, ಇಲ್ಲಿ ಇಪ್ಪತ್ತಾಯ್ತು. ಹನ್ನೊಂದು ಒಂದಲೇ ಹನ್ನೊಂದು, ಇಪ್ಪತ್ತರಲ್ಲಿ ಹನ್ನೊಂದು ಎಷ್ಟು ಉಳಿತು ರೀ? ಒಂಬತ್ತು. ಒಂದು ಸೊನ್ನೆ ತಗೊಂಡ್ವಿ, ಎಷ್ಟು ಉಳಿತು ರೀ? ತೊಂಬತ್ತಾಯಿತು. ಹನ್ನೊಂದು ಎಂಟಲೆ ಎಂಬತ್ತೆಂಟು, ತೊಂಬತ್ತರಲ್ಲಿ ಎಂಬತ್ತೆಂಟು ಆದರೆ ಎಷ್ಟು ಉಳಿತು ರೀ? ಎರಡು. ಇದು ಕೂಡ ಅಂತ್ಯಗೊಳ್ಳದ ಪುನರಾವರ್ತನೆಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತ ನಾವು ಹೇಳೋಣ. ಓಕೆನಾ? Zero point one eight one eight one eight ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಇದು ಕೂಡ ಅಂತ್ಯಗೊಳ್ಳುವುದಿಲ್ಲ. ಓಕೆ, ಈಗ ಐದನೇ ಸಮಸ್ಯೆಯನ್ನು ನೋಡ್ರಿ, ಮುನ್ನೂರ ಇಪ್ಪತ್ತೊಂಬತ್ತು ಬೈ ನಾಲ್ಕುನೂರು. ನಾಲ್ಕುನೂರು ಇಲ್ಲಿ ಮುನ್ನೂರ ಇಪ್ಪತ್ತೊಂಬತ್ತು ಬರ್ದ್ವಿ, ಪಾಯಿಂಟ್ ಇಟ್ಟಾಗ ಒಂದು ಸೊನ್ನೆ ಬಂತು, ಮೂರು ಸಾವಿರದ ಎರಡು ನೂರ ತೊಂಬತ್ತಾಯಿತು. ಓಕೆನಾ? ಇಲ್ಲಿ ಆ ನಾಲ್ಕುನೂರ ಎಂಟಲ್ಲೇ ನಾಲ್ಕು ಎಂಟಲೆ ಮೂವತ್ತೆರಡು ಝೀರೋ ಝೀರೋ. ಓಕೆನಾ? ಮೂರು ಸಾವಿರದ ಎರಡು ನೂರಾಯಿತು. ಇಲ್ಲಿ ತೊಂಬತ್ತು ಉಳಿಯುತ್ತೆ. ನೆಕ್ಸ್ಟು ಪಾಯಿಂಟ್ ಇಟ್ಟಿರ್ತೀವಲ್ಲ, ಇಲ್ಲೊಂದು ಸೊನ್ನೆ ತಗೊಂಡಾಗ ಎಷ್ಟಾಯ್ತು ರೀ? ಒಂಬೈನೂರಾಯಿತು.
ನಾಲ್ಕುನೂರ ಎರಡಲ್ಲೇ ಎಂಟುನೂರು, ಒಂಬೈನೂರಲ್ಲಿ ಎಂಟುನೂರು ಹೋದರೆ ನೂರು ಉಳೀತಾ ಇದೆ. ನೆಕ್ಸ್ಟ್ ಒಂದು ಸೊನ್ನೆ ಇಳಿಸಿದರೆ ಸಾವಿರ ಆಯಿತು. ನಾಲ್ಕುನೂರ ಎರಡಲ್ಲೇ ಎಂಟುನೂರು, ಸಾವಿರದಲ್ಲಿ ಎಂಟುನೂರು ಹೋದರೆ ಎಷ್ಟು ಉಳಿದರೆ ಎರಡು ನೂರು, ಒಂದು ಸೊನ್ನೆ ತಗೊಂಡಾಗ ಎರಡು ಸಾವಿರ ಆಯಿತು. ನಾಲ್ಕುನೂರ ಎರಡು ನಾಲ್ಕೈದಲೇ ಇಪ್ಪತ್ತು, ನಾಲ್ಕುನೂರ ಐದಲ್ಲೇ ಎರಡು ಸಾವಿರ, ಐದು ಸೊನ್ನೆ ಉಳಿಯುತ್ತೆ, ಲಾಸ್ಟು ಸೊನ್ನೆ ಬಂತು. ಇಲ್ಲಿ ಮುನ್ನೂರ ಇಪ್ಪತ್ತೊಂಬತ್ತು ಬೈ ನಾಲ್ಕುನೂರು ಅನ್ನೋದು ಅಂತ್ಯಗೊಳ್ಳುತ್ತೆ ಇಲ್ಲಿ, ಓಕೆನಾ. ಝೀರೋ ಅಂದರೆ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ, ಓಕೆನಾ. ನೆಕ್ಸ್ಟ್ ನೋಡಿರಿ, ಎರಡನೇ ಸಮಸ್ಯೆ ನೋಡೋಣ. ಒಂದು ಬೈ ಏಳು is equal to zero point one four two eight five seven bar ಎಂದು ನೀವು ತಿಳಿದಿದ್ದೀರಿ. ದೀರ್ಘ ಭಾಗಾಕಾರ ಮಾಡದೆ ಎರಡು ಬೈ ಏಳು, ಮೂರು ಬೈ ಏಳು, ನಾಲ್ಕು ಬೈ ಏಳು, ಐದು ಬೈ ಏಳು, ಆರು ಬೈ ಏಳು ಇವುಗಳ ದಶಮಾಂಶ ವಿಸ್ತರಣೆಯನ್ನು ನೀವು ಊಹಿಸಬಹುದೇ? ಹಾಗಿದ್ದರೆ ಹೇಗೆ? ಸುಳಿವನ್ನು ಕೊಡಲಾಗಿದೆ. ಇಲ್ಲಿ ಒಂದು ಬೈ ಏಳನ್ನು ಭಾಗಿಸುವಾಗ ದೊರೆಯುವ ಶೇಷಗಳನ್ನು ಜಾಗರೂಕತೆಯಿಂದ ಅಭ್ಯಸಿಸಿ ಪರಿಹಾರವನ್ನು ಊಹಿಸಬಹುದು.
ಈಗ ನೋಡಿರಿ, ಒಂದು ಬೈ ಏಳನ್ನು ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? Zero point one four two eight five seven, ಓಕೆನಾ. ಎರಡು ಬೈ ಏಳನ್ನು ನಾವು ಎರಡು ಇಂಟು ಒಂದು ಬೈ ಏಳು ಅಂತ ತಗೊಂಡಾಗ ಎರಡು into zero point one four two eight five ಸೆವೆನನ್ನು ಎರಡಲ್ಲಿ ಭಾಗಾಕಾರ ಮಾಡ್ತಾ ಹೋದಾಗ zero point two eight five seven one four ಆಗುತ್ತೆ. ತ್ರೀ ಬೈ ಸೆವೆನನ್ನು ತ್ರೀಯಿಂದ ಭಾಗಾಕಾರ ಮಾಡಿದರೆ ಇಷ್ಟು ಬರುತ್ತೆ. ಫೋರ್ ಫೈವ್ ಸಿಕ್ಸ್ ಈ ಥರ ಭಾಗಾಕಾರ, ಇದು ಗುಣಾಕಾರ, ಭಾಗಾಕಾರ ಅಲ್ಲ ಸಾರಿ, ಗುಣಾಕಾರ ಮಾಡಿದಾಗ ಈ ನಂಬರ್ ನಮಗೆ ದೊರೀತಾ ಇದೆ. ಇಲ್ಲಿ ಗುಣಾಕಾರ ಮಾಡಬೇಕು, ಓಕೆನಾ. ಆರು ಇಂಟು ಒನ್ ಬೈ ಏಳು ಅಂದರೆ ಆರು ಬೈ ಏಳು, ಒನ್ ಬೈ ಏಳನ್ನು ಈ ನಂಬರ್ ನಾವು ಇಲ್ಲಿ ಹಾಕಿ ಗುಣಾಕಾರ ಮಾಡಿದಾಗ ನಮಗೆ ಈ ನಂಬರ್ ದೊರೀತಾ ಇದೆ, ಓಕೆನಾ. ಈಗ ಮೂರನೇ ಸಮಸ್ಯೆ ನೋಡಿರಿ. ಈ ಕೆಳಗಿನವುಗಳನ್ನು ಪಿ ಬೈ ಕ್ಯೂ ರೂಪದಲ್ಲಿ P comma Q belongs to Z, Q is not equal to zero ಎಂದು ವ್ಯಕ್ತಪಡಿಸಿರಿ. ಇಲ್ಲಿ ಒಂದನೇ ಸಮಸ್ಯೆ ನೋಡಿರಿ, ಝೀರೋ ಪಾಯಿಂಟ್ ಸಿಕ್ಸ್ ಬಾರ್, ಎರಡನೇದು zero point four seven bar, zero point zero zero one bar. ಇಲ್ಲಿ ಪರಿಹಾರ ನೋಡಿರಿ, ಝೀರೋ ಪಾಯಿಂಟ್ ಸಿಕ್ಸ್ ಅನ್ನೋ ಬಾರ್ ಅನ್ನೋದು ಆಗಿರಲಿ, X is equal to zero point six ಆಗಿರಲಿ. ಹತ್ತು ಎಕ್ಸ್ ಅನ್ನೋದು ಆರು ಪಾಯಿಂಟ್ ಆರು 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 ಡ್ಯಾಶ್ ಡ್ಯಾಶ್ ಇದು ಎರಡು ಹತ್ತರಿಂದ ಗುಣಿಸಿದಾಗ ಹತ್ತಾರಲೆ ಅಂತ ಈ ಥರ ಗುಣಿಸಿದಾಗ ಇಷ್ಟಾಗಿರಲಿ ಅಂತ ಹೇಳ್ತಾರೆ. ಎರಡರಿಂದ ಒಂದನ್ನು ಕಳೆದಾಗ ಹತ್ತು X minus X is equal to ಆರು ಪಾಯಿಂಟ್ ಆರು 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 minus zero point six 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 six. Okay, next nine X is equal to six, that's equal to X is equal to ಆರು ಬೈ ಒಂಬತ್ತು ಅಂದರೆ ಎರಡು ಬೈ ಮೂರಾಯಿತು. ಮೂರೆರಡು ಆರು, ಮೂರ ಮೂರಲೆ ಒಂಬತ್ತು, ಓಕೆನಾ.
ಈಗ ನೋಡಿರಿ, ಎರಡನೇ ಸಮಸ್ಯೆ zero point four seven ಬಾರನ್ನು ನಾವು zero point four seven bar is X ಆಗಿರಲಿ. ಇದು ಒಂದನೇ ಸಮೀಕರಣ ಅಂತ ತಗೋತಾ ಇದ್ದೀವಿ. ಹತ್ತು X is equal to four point seven, ಹತ್ತನ್ನು ಇದು ಗುಣಿಸೋಣ. ಇವಾಗ ಗುಣಿಸಿದಾಗ ನಾಲ್ಕು ಪಾಯಿಂಟ್ ಏಳು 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 ಡ್ಯಾಶ್ ಇದು ಸಮೀಕರಣ ಎರಡು ಅಂತ ತಗೊಳ್ಳೋಣ. ಯಾಕೆಂದರೆ ಹತ್ತರಿಂದ ಗುಣಿಸಿದಾಗ ಇಷ್ಟು ಬರುತ್ತೆ. ನೂರು ಎಕ್ಸ್ ನೂರರಿಂದ ಗುಣಿಸಿದಾಗ ನಲವತ್ತೇಳು ಪಾಯಿಂಟ್ ಏಳು ಏಳು ಏಳು, ಇದು ಸಮೀಕರಣ ಮೂರು ಅಂತ ನಾವು ತಗೊಳ್ಳೋಣ. ಯಾಕೆಂದರೆ ನೂರರಿಂದ ಗುಣಿಸಿದಾಗ ನಮಗೆ ಇಷ್ಟು ಸಿಗ್ತಾ ಇದೆ. ಇಲ್ಲಿ ಮೂರರಿಂದ ಎರಡನ್ನು ಕಳೆದಾಗ, ಸಮೀಕರಣ ಮೂರರಿಂದ ಸಮೀಕರಣ ಎರಡನ್ನು ಕಳೆದಾಗ ನೋಡಿರಿ, ಮೂರರಿಂದ ಮೂರನೇ ಸಮೀಕರಣದಿಂದ ಎರಡನೇ ಸಮೀಕರಣವನ್ನು ಕಳೆದಾಗ ನೂರು ಎಕ್ಸ್ ಮೈನಸ್ ಹತ್ತು ಎಕ್ಸ್ is equal to ನಲವತ್ತೇಳು ಪಾಯಿಂಟ್ ಏಳು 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 ಮೈನಸ್ ನಾಲ್ಕು ಪಾಯಿಂಟ್ ಏಳು ಏಳು ಏಳು. ನಲವತ್ತೇಳರಲ್ಲಿ ನಾಲ್ಕು ಹೋದರೆ ನಲವತ್ತ್ಮೂರು ಪಾಯಿಂಟ್ ಏಳು ಏಳು ಹೋಗ್ಬಿಡುತ್ತೆ, ಇಲ್ಲಿ ನಲವತ್ತ್ಮೂರು ಉಳಿಯುತ್ತೆ ಅಷ್ಟೇ. ಓಕೆನಾ? ಕಳೆದು ಬಿಡ್ತೀವಲ್ಲ, ನಲವತ್ತ್ಮೂರು ಉಳಿಯುತ್ತೆ. ತೊಂಬತ್ತು ಎಕ್ಸ್ is equal to ನಲವತ್ತ್ಮೂರು, X is equal to forty three by ninety ಆಯಿತು. ಓಕೆನಾ? ನೆಕ್ಸ್ಟ್ ಮೂರನೇ ಸಮಸ್ಯೆ ನೋಡಿರಿ, zero point zero zero one bar X is equal to zero point zero zero one bar ಆಗಿರಲಿ. ಇದು ಸಮೀಕರಣ ಒಂದು. ಸಾವಿರ ಎಕ್ಸ್ದಿಂದ ಗುಣಿಸಿದಾಗ, ಎಕ್ಸನ್ನು ಸಾವಿರದಿಂದ ಗುಣಿಸಿದರೆ one point zero zero one double zero one dash dash ಇದು ಸಮೀಕರಣ ಎರಡು. ಯಾಕೆಂದರೆ ಸಾವಿರದಿಂದ ಗುಣಿಸಿದಾಗ ಎರಡರಿಂದ ಒಂದನ್ನು ಕಳೆದಾಗ ಸಾವಿರ ಎಕ್ಸ್ ಮೈನಸ್ ಎಕ್ಸ್ ಅಂದರೆ ಎಷ್ಟಾಯ್ತು ಇಲ್ಲಿ? Triple nine X is equal to ಇದರಲ್ಲಿ ಅದನ್ನು ಕಳೆದ್ರೆ ಎಷ್ಟು ಬರುತ್ತೆ? ಒನ್ ಬಂತು ಅಷ್ಟೇ ನಮಗೆ. One one triple nine X is equal to one, X is equal to one by triple nine. ಓಕೆನಾ?
ಈಗ ನೋಡಿರಿ, ನಾಲ್ಕನೇ ಸಮಸ್ಯೆ zero point double nine double nine dash dash ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ನಿಮ್ಮ ಉತ್ತರದಿಂದ ನಿಮಗೆ ಆಶ್ಚರ್ಯವಾಯಿತೇ? ನಿಮ್ಮ ಶಿಕ್ಷಕರು ಮತ್ತು ಸ್ನೇಹಿತರೊಂದಿಗೆ ಇದು ಹೇಗೆ ಅರ್ಥಪೂರ್ಣವಾಯಿತು ಎಂಬುದನ್ನು ಚರ್ಚೆ ಮಾಡಿರಿ ಅಂತ ಹೇಳಿದ್ದಾರೆ ಸಮಸ್ಯೆಯಲ್ಲಿ. ಇದನ್ನು ಪರಿಹಾರ ನೋಡಿರಿ, X is equal to zero point double nine double nine ಆಗಿರಲಿ. ಇದನ್ನು ನಾವು ಸಮೀಕರಣ ಒಂದು ಅಂತ ತಗೊಳ್ಳೋಣ. ಎಕ್ಸನ್ನು ಹತ್ತರಿಂದ ಗುಣಿಸಿದಾಗ nine point double nine double nine ಆಗಿರಲಿ. ಇದು ಸಮೀಕರಣ ಎರಡು ಅಂತ ತಗೊಳ್ಳೋಣ, ಯಾಕೆಂದರೆ ಹತ್ತರಿಂದ ಗುಣಿಸಿದಾಗ. ಈಗ ಸಮೀಕರಣ ಎರಡರಿಂದ ಸಮೀಕರಣ ಒಂದನ್ನು ಕಳೆದಾಗ ನಮಗೆ ಎಷ್ಟು ಬಂತು? ಹತ್ತು X minus X is equal to nine point double nine double nine. ಇದನ್ನು minus zero point double nine double nine ಮಾಡಿದಾಗ ಬರೀ ಒಂಬತ್ತು ಮಾತ್ರ ಉಳಿಯುತ್ತೆ. Nine X is equal to nine, then X is equal to nine by nine is nine nine ಹೋಯಿತು, ಇಲ್ಲಿ ಒಂದು ಉಳಿಯುತ್ತೆ. ಈ ಉತ್ತರ ನಿಜಕ್ಕೂ ಆಶ್ಚರ್ಯವಾಗುತ್ತದೆ.
ಇಲ್ಲಿ ನೋಡ್ರಿ, ತುಂಬ ಆಶ್ಚರ್ಯವಾಯಿತು. ಯಾಕೆ ಆಶ್ಚರ್ಯ ಆಯಿತು ಅಂತಂದರೆ, ಪುನರಾವರ್ತನೆಗೊಳ್ಳುವ ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿದ್ದರೂ ಕೂಡ ಅದರ ಭಾಗಲಬ್ಧ ರೂಪ ಒಂದು ಪೂರ್ಣಾಂಕವಾಗಿರುತ್ತದೆ. ಇದು ಹೇಗೆ ಎಂಬುದು ಆಶ್ಚರ್ಯಕರವಾಗಿದೆ, ತುಂಬ ಆಶ್ಚರ್ಯ ಆಗಿದೆ ಅಲ್ವೇ? ನೆಕ್ಸ್ಟ್ ಐದನೇ ಸಮಸ್ಯೆ ನೋಡ್ರಿ. ಇವಾಗ ಒಂದು ಬೈ ಹದಿನೇಳು ಇದರ ದಶಮಾಂಶ ವಿಸ್ತರಣೆಯಲ್ಲಿ ಆವರ್ತವಾಗುವ ಅಂಕಿಗಳ ಕೂಟದಲ್ಲಿ ಬ್ಲಾಕ್ ಗರಿಷ್ಠ ಎಷ್ಟು ಅಂಕಿಗಳಿರಬಹುದು? ನಿಮ್ಮ ಉತ್ತರವನ್ನು ಪರಿಶೀಲಿಸಲು ಭಾಗಾಕಾರ ಮಾಡಿ ಅಂತ ಇಲ್ಲಿ ಕ್ವಶನ್ ರೀ ನಮಗೆ. ಪರಿಹಾರ ನೋಡ್ರಿ, ಒಂದು ಬೈ ಹದಿನೇಳರ ದಶಮಾಂಶ ವಿಸ್ತರಣೆಯಲ್ಲಿ ಆವರ್ತವಾಗುವ ಅಂಕಿಗಳ ಕೂಟದಲ್ಲಿ ಗರಿಷ್ಠ ಒಟ್ಟು ಹದಿನೇಳು ಮೈನಸ್ ಒಂದು ಹದಿನಾರು ಅಂಕಿಗಳಿರುತ್ತವೆ. ಓಕೆನಾ? ಹದಿನೇಳು ಇಲ್ಲಿ ಒಂದು ಅಂತ ತಗೊಳ್ಳೋಣ. ಪಾಯಿಂಟ್ ಝೀರೋ ಮಾಡಿದಾಗ ಎರಡು ಸೊನ್ನೆ ಬರುತ್ತೆ. ಓಕೆ, ಪಾಯಿಂಟ್ ಝೀರೋ ಹದಿನೇಳನ್ನು ಒಂದು ತಗೊಂಡಾಗ ಇಲ್ಲಿ ಪಾಯಿಂಟ್ ಝೀರೋ ಇಟ್ಟಾಗ ಎರಡು ಸೊನ್ನೆ ಬಂತು, ನೂರಾಯಿತು. ಹದಿನೇಳು ಐದಲ್ಲಿ ಎಂಬತ್ತೈದು, ನೂರಲ್ಲಿ ಎಂಬತ್ತೈದರ ಹದಿನೈದು ಉಳಿಯುತ್ತೆ, ಒಂದು ಸೊನ್ನೆ ಇಟ್ವಿ, ನೂರ ಐವತ್ತಾಯಿತು. ಹದಿನೇಳು ಎಂಟಲೆ ನೂರ ಮೂವತ್ತಾರು, ನೂರ ಐವತ್ತರಲ್ಲಿ ನೂರ ಮೂವತ್ತಾರು ಹೋದರೆ ಎಷ್ಟು ಉಳಿಯುತ್ತೆ ರೀ? ಹದಿನಾಲ್ಕು ಉಳಿಯುತ್ತೆ. ಒಂದು ಸೊನ್ನೆ ಇಟ್ಟಾಗ ನೂರ ನಲವತ್ತಾಯಿತು. ಮತ್ತು ಹದಿನೇಳು ಎಂಟಲೆ ನೂರ ಮೂವತ್ತಾರು, ಮತ್ತು ನಾಲ್ಕು ಉಳಿಯುತ್ತೆ, ನಲವತ್ತಾಯಿತು. ಒಂದು ಸೊನ್ನೆ ಇಟ್ಟಾಗ ಮತ್ತು ಹದಿನೇಳು ಎರಡಲೆ ಮೂವತ್ತ್ನಾಲ್ಕು, ನಲವತ್ತರಲ್ಲಿ ಮೂವತ್ತ್ನಾಲ್ಕು ಹೋದರೆ ಆರು ಉಳಿಯುತ್ತೆ, ಒಂದು ಸೊನ್ನೆ ಇಟ್ಟಾಗ ಅರವತ್ತಾಯಿತು. ಹದಿನೇಳು ಮೂರಲೆ ಐವತ್ತೊಂದು. ಓಕೆನಾ? ಅರವತ್ತರಲ್ಲಿ ಐವತ್ತೊಂದು ಎಷ್ಟು ಉಳಿಯುತ್ತೆ ರೀ? ತೊಂಬತ್ತು.
ನೋಡಿರಿ, ಅರವತ್ತರಲ್ಲಿ ಐವತ್ತೊಂದರ ಒಂಬತ್ತು ಉಳಿತು, ಒಂದು ಸೊನ್ನೆ ಇಟ್ವಿ, ತೊಂಬತ್ತಾಯಿತು. ಮತ್ತು ಹದಿನೇಳರಲ್ಲಿ ಎಂಬತ್ತೈದು, ತೊಂಬತ್ತರಲ್ಲಿ ಎಂಬತ್ತೈದು ಎಷ್ಟು ಹೋದರೆ ಐದು ಉಳಿತು, ಐವತ್ತಾಯಿತು. ಮತ್ತು ಹದಿನೇಳರಲ್ಲಿ ಮೂವತ್ತ್ನಾಲ್ಕು, ಐವತ್ತರಲ್ಲಿ ಮೂವತ್ತ್ನಾಲ್ಕು ಹೋದರೆ ಹದಿನಾರು ಉಳಿಯುತ್ತೆ, ಒಂದು ಸೊನ್ನೆ ಇಟ್ವಿ. ಹದಿನೇಳು ಒಂಬತ್ತರ ಮತ್ತು ನೂರ ಐವತ್ತ್ಮೂರು, ಮತ್ತು ಏಳು ಉಳಿಯುತ್ತೆ, ಎಪ್ಪತ್ತಾಯಿತು. ಒಂದು ಸೊನ್ನೆ ಇಟ್ಟಾಗ ಮತ್ತು ಹದಿನೇಳು ನಾಲ್ಕಲೆ ಅರವತ್ತೆಂಟು, ಮತ್ತು ಇದು ಎರಡು ಉಳಿಯುತ್ತೆ, ಇಪ್ಪತ್ತಾಯಿತು. ಮತ್ತು ಹದಿನೇಳು ಒಂದು ಹದಿನೇಳು ಮೂರು ಉಳಿಯುತ್ತೆ, ಒಂದು ಸೊನ್ನೆ ಇಟ್ಟಾಗ ಮೂವತ್ತಾಯಿತು. ಮತ್ತು ಹದಿನೇಳು ಅಂದರೆ ಹದಿನೇಳು ಒಂದು ಹದಿಮೂರು ಉಳಿಯುತ್ತೆ, ನೂರ ಮೂವತ್ತಾಯಿತು. ಮತ್ತು ನೂರ ಮೂವತ್ತರಲ್ಲಿ ನೋಡಿ, ನೂರ ಮೂವತ್ತಾಯಿತು. ಮತ್ತು ಹದಿನೇಳು ಏಳು ನೂರ ಹತ್ತೊಂಬತ್ತು, ನೂರ ಮೂವತ್ತರಲ್ಲಿ ನೂರ ಹತ್ತೊಂಬತ್ತು ಹನ್ನೊಂದು ಉಳಿಯುತ್ತೆ, ಒಂದು ಸೊನ್ನೆ ಇಟ್ಟಾಗ ನೂರ ಹತ್ತಾಯಿತು. ಮತ್ತು ಹದಿನೇಳು ಮತ್ತು ನೋಡಿರಿ, ಹದಿನೇಳು ಆರಲೆ ನೂರ ಎರಡು, ನೂರ ಹತ್ತರಲ್ಲಿ ನೂರ ಎರಡು ಆರು ಎಂಟು ಉಳಿಯುತ್ತೆ, ಎಂಬತ್ತಾಯಿತು. ಮತ್ತು ಹದಿನೇಳು ನಾಲ್ಕಲೆ ಅರವತ್ತೆಂಟು, ಎಂಬತ್ತರಲ್ಲಿ ಅರವತ್ತೆಂಟು ಆರು ಹನ್ನೆರಡು ಉಳಿಯುತ್ತೆ, ಒಂದು ಸೊನ್ನೆ ಆಯಿತು. ಮತ್ತು ಹದಿನೇಳು ನೋಡಿರಿ, ಹದಿನಾರು ನೂರ ಹತ್ತೊಂಬತ್ತು ಅಂದರೆ ಇಪ್ಪತ್ತು ನೂರ ಹತ್ತೊಂಬತ್ತರಲ್ಲಿ ಒಂದು ಇರುತ್ತೆ. ಓಕೆನಾ? ಇದು ಕೂಡ ಅಂತ್ಯಗೊಳ್ಳದ ದಶಮಾಂಶವಾಗಿದೆ.
ಇಲ್ಲಿ ನೋಡಿರಿ, ನಮಗೆ ಎಷ್ಟು ಅಂಕಿಗಳು ಬಂದವು? ಹದಿನಾರು ಅಂಕಿಗಳು ಬಂದವು. One two three four five six seven eight nine ten eleven twelve thirteen fourteen fifteen sixteen. ಒಟ್ಟು ಗರಿಷ್ಠ ಹದಿನಾರು ಅಂಕಿಗಳು ಇರುತ್ತವೆ ಅನ್ನೋದನ್ನು ನಾವು ನೋಡಿದ್ವಿ. ಓಕೆನಾ? ಈಗ ನೋಡಿರಿ, ಆರನೇ ಸಮಸ್ಯೆ ನೋಡೋಣ. ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಪಿ ಬೈ ಕ್ಯೂ ರೂಪದಲ್ಲಿರುವ ಪಿ ಬೈ ಕ್ಯೂ ರೂಪದಲ್ಲಿರುವ ಭಾಗಲಬ್ಧ ಸಂಖ್ಯೆಗಳ ಹಲವಾರು ಉದಾಹರಣೆಗಳನ್ನು ನೋಡಿ ಕ್ಯೂ ಇದು ಯಾವ ಗುಣಲಕ್ಷಣವನ್ನು ಹೊಂದಿರುತ್ತದೆ ಎಂದು ಊಹಿಸಬಹುದೇ? ಇಲ್ಲಿ ಬ್ರ್ಯಾಕೆಟಲ್ಲಿ ಏನು ಕೊಟ್ಟಿದ್ದಾನೆ ರೀ? P Q belongs to Z, Q is not equal to zero. P ಮತ್ತು ಕ್ಯೂಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದ ಪೂರ್ಣಾಂಕಗಳು ಅಂತ ಹೇಳಿದ್ದಾರೆ. ಇಲ್ಲಿ ಪರಿಹಾರ ನೋಡ್ರಿ, ಏನು ಹೇಳ್ತಾ ಇದೆ? ಒಂದು ಬೈ ಎರಡು, ಒಂದು ಬೈ ನಾಲ್ಕು, ಐದು ಬೈ ಎಂಟು, ಮೂವತ್ತಾರು ಬೈ ಇಪ್ಪತ್ತೈದು, ಏಳು ಬೈ ನೂರ ಇಪ್ಪತ್ತೈದು, ಇಪ್ಪತ್ತೊಂಬತ್ತು ಬೈ ಹದಿನಾರು ಇತ್ಯಾದಿ ಉದಾಹರಣೆಗಳಲ್ಲಿ ಸಂಖ್ಯೆಗಳು ಪಿ ಬೈ ಕ್ಯೂ ರೂಪದಲ್ಲಿ ಇವೆ. ಓಕೆನಾ? ಒಂದನ್ನು ಹೊರತುಪಡಿಸಿ P Q belongs to Z, Q is not equal to zero. P ಮತ್ತು ಕ್ಯೂಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದ ಪೂರ್ಣಾಂಕಗಳು. ಓಕೆನಾ?
ಈಗ ನೋಡ್ರಿ, ಒಂದು ಬೈ ಎರಡನ್ನು ನಾವು ಯಾವ ರೀತಿಯಾಗಿ ತಗೊಳ್ಳೋಣ? ಇಲ್ಲಿ ಒಂದು ಬೈ ಎರಡು
ಒಂದು ಬೈ ಎರಡರ ಘಾತ ಒಂದು ಇಂಟು ಐದರ ಘಾತ ಸೊನ್ನೆ ಅಂತ ನಾವು ತಗೋಬೇಕು. ಯಾಕಂದರೆ ಇದನ್ನು ನಾವು ಗುಣಿಸಿದಾಗ ಮತ್ತೆ ಒಂದು
ಬೈ ಎರಡೇ ಬರುತ್ತೆ. ಎರಡರ ಘಾತ ಒಂದು ಅಂದರೆ ಎರಡನ್ನು ಒಂದು ಸಲ ಗುಣಿಸಿದಾಗ ಎರಡೇ ಬರುತ್ತೆ. ಐದರ ಘಾತ ಸೊನ್ನೆ, any number is to zero is one, ಎರಡು ಒಂದಲೇ ಎರಡು ಆಯಿತು. ಓಕೆನಾ? ಇಲ್ಲ, ಒಂದು ಬೈ ನಾಲ್ಕು, ಒಂದು ಬೈ ಎರಡರ ಘಾತ ಎರಡು ಅಂದರೆ ನಾಲ್ಕು ಆಯಿತು. ಐದರ ಘಾತ ಸೊನ್ನೆ ಅಂದರೆ ಒಂದು. ಓಕೆನಾ? ಈ ರೀತಿ ಐದು ಬೈ ಎಂಟು, ಐದು ಬೈ ಎರಡನ್ನು ಮೂರು ಸಲ ಗುಣಿಸಿದಾಗ ಎಂಟು ಬರುತ್ತೆ. ಐದರ ಘಾತ ಸೊನ್ನೆ ಅಂದರೆ ಒಂದು, ಐದು ಬೈ ಎಂಟು ಆಯಿತು. ಮೂವತ್ತಾರು ಬೈ ಇಪ್ಪತ್ತೈದು, ಮೂವತ್ತಾರು ಬೈ ಐದು ಐದಲ್ಲಿ ಇಪ್ಪತ್ತೈದು, ಎರಡರ ಘಾತ ಸೊನ್ನೆ. ಓಕೆನಾ? ಇಲ್ಲಿ ಕೂಡ ಏಳು ಬೈ ನೂರ ಇಪ್ಪತ್ತೈದು, ಐದೈದು ಇಪ್ಪತ್ತೈದು, ಇಪ್ಪತ್ತೈದಲ್ಲಿ ನೂರ ಇಪ್ಪತ್ತೈದು, ಎರಡರ ಘಾತ ಸೊನ್ನೆ ಇಂಟು ಐದರ ಘಾತ ಮೂರು. ಇಲ್ಲಿಯೂ ಕೂಡ ಸೇಮ್ ಇದೇ ರೀತಿಯಾಗಿ ಮೇಲಿನ ಉದಾಹರಣೆಗಳಿಂದ ಭಾಗಲಬ್ಧ ಸಂಖ್ಯೆಗಳಲ್ಲಿ ಕ್ಯೂನ ಅವಿಭಾಜ್ಯ ಅಪವರ್ತನಗಳು ಯಾವಾಗಲೂ two is to m into five is to n, m ಮತ್ತು ಎನ್ಗಳು ಪೂರ್ಣ ಸಂಖ್ಯೆಗಳು.
ರೂಪದಲ್ಲಿ ಇರುತ್ತವೆ ಎಂದು ನಾವು ತಿಳಿಯಬಹುದು. ಇವಾಗ ನೋಡ್ರಿ, ಏಳನೇ ಸಮಸ್ಯೆಯನ್ನು ನೋಡಿದಾಗ ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಪರಿಹಾರ ಯಾವುದೇ ಉದಾಹರಣೆಗಳನ್ನು ವಿದ್ಯಾರ್ಥಿಯು ನೀಡಬಹುದು. ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಮೂರು ಉದಾಹರಣೆಗಳು ನೋಡ್ರಿ. Zero point zero one double zero one triple zero one four zero one five zero one six zero. ಓಕೆನಾ? ಈ ರೀತಿಯಾಗಿ zero point zero two double zero two triple zero two four zero two five zero two six zero dash dash zero point zero three double zero three triple zero three four zero three five zero three six zero. ಈ ರೀತಿಯಾಗಿ ನಾವು ಝೀರೋಗಳನ್ನು ಹೆಚ್ಚು ಮಾಡ್ತಾ ಹೋಗೋಣ. ಈ ರೀತಿಯಾಗಿ ಉದಾಹರಣೆಯನ್ನು ನೀಡಬಹುದು. ನೆಕ್ಸ್ಟ್ ಎಂಟನೇ ಸಮಸ್ಯೆಯನ್ನು ನೋಡ್ರಿ. ನೆಕ್ಸ್ಟ್ ಎಂಟನೇ ಸಮಸ್ಯೆಯನ್ನು ನೋಡ್ರಿ. ಇವಾಗ ಐದು ಬೈ ಏಳು ಮತ್ತು ಒಂಬತ್ತು ಬೈ ಹನ್ನೊಂದು ಈ ಭಾಗಲಬ್ಧ ಸಂಖ್ಯೆಗಳ ನಡುವಿನ ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕ್ವಶನ್. ಇವಾಗ ಪರಿಹಾರ ನೋಡ್ರಿ. ಐದು ಬೈ ಏಳು ನೆಕ್ಸ್ಟ್ ಒಂಬತ್ತು ಬೈ ಹನ್ನೊಂದು. ಐದು ಬೈ ಏಳನ್ನು ನೋಡ್ತಾ ಹೋಗೋಣ. ಪಾಯಿಂಟ್ ಇಟ್ಟಾಗ ಒಂದು ಸೊನ್ನೆ ಬಂತು. ಏಳು ಏಳಲ್ಲೇ ನಲವತ್ತೊಂಬತ್ತು, ಐವತ್ತರಲ್ಲಿ ನಲವತ್ತೊಂಬತ್ತು ಆದರೆ ಒಂದು ಉಳಿಯುತ್ತೆ, ಒಂದು ಸೊನ್ನೆ ಇಳಿಸ್ಕೊಂಡ್ವಿ. ಏಳ ಒಂದಲ್ಲೇ ಏಳು, ಮೂರು ಉಳಿಯುತ್ತೆ, ಮೂವತ್ತಾಯಿತು. ಏಳ ನಾಲ್ಕಲ್ಲಿ ಇಪ್ಪತ್ತೆಂಟು, ಎರಡು ಉಳಿಯುತ್ತೆ, ಇಪ್ಪತ್ತಾಯಿತು. ಏಳೇಳು ಹದಿನಾಲ್ಕು, ಆರು ಉಳಿಯುತ್ತೆ, ಅರವತ್ತಾಯಿತು. ಏಳು ಎಂಟಲೆ ಐವತ್ತಾರು, ನಾಲ್ಕು ಉಳಿಯುತ್ತೆ, ನಲವತ್ತಾಯಿತು. ಏಳು ಐದಲೇ ಮೂವತ್ತೈದು, ಐದು ಉಳಿಯುತ್ತೆ, ಐವತ್ತಾಗುತ್ತೆ. ಇದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅದು. ಓಕೆನಾ? ಆದ್ದರಿಂದ five by seven is equal to zero point seven one four two eight five bar ಅಂತ ತಗೊಳ್ಳೋಣ. ಇನ್ನು ಕಂಟಿನ್ಯೂ ಇದೆ ಅಂತ ಆವರ್ತ ದಶ ಅಂತ್ಯಗೊಳ್ಳದ ದಶಮಾಂಶ ಅಂತ ನಾವಿಲ್ಲಿ ಹೇಳ್ಬೋದು. ಮತ್ತು ಒಂಬತ್ತು ಬೈ ಹನ್ನೊಂದು ಇಲ್ಲಿ ನೋಡ್ರಿ, ಒಂಬತ್ತು ಬೈ ಹನ್ನೊಂದನ್ನು ಪಾಯಿಂಟ್ ಇಟ್ಟರೆ ಸೊನ್ನೆ ಆಯಿತು, ತೊಂಬತ್ತಾಯಿತು. ಹನ್ನೊಂದೇ ಹನ್ನೊಂದು ಎಂಟಲೆ ಎಂಬತ್ತೆಂಟು, ಎಂಬತ್ತೆಂಟು ಅಂದಾಗ ಇಲ್ಲಿ ಎರಡು ಉಳಿಯುತ್ತೆ. ಓಕೆನಾ? ಇಪ್ಪತ್ತಾಯಿತು. ಹನ್ನೊಂದಲ್ಲೇ ಹನ್ನೊಂದು, ಇಪ್ಪತ್ತರಲ್ಲಿ ಹನ್ನೊಂದುವರೆ ಒಂಬತ್ತು ಉಳಿಯುತ್ತೆ, ಮತ್ತು ತೊಂಬತ್ತಾಯಿತು. ಇದೇ ರೀತಿಯಾಗಿ ಇದು zero point eight one eight one continue ಆಗ್ತಾ ಹೋಗುತ್ತೆ ಇಲ್ಲಿ. ಓಕೆನಾ? ಇದು ಕೂಡ ಅಂತ್ಯಗೊಳ್ಳದ ದಶಮಾಂಶ ಅಂತ ನಾವು ಹೇಳ್ತೀವಿ. Zero point eight one bar ಇವುಗಳ ಮಧ್ಯೆ ಇರಬೇಕು. ಈ ಆದ್ದರಿಂದ ಅಭಾಗಲಬ್ಧ ಸಂಖ್ಯೆಗಳು zero point seven one four two eight five bar ಮತ್ತು nine by eleven is equal to zero point eight one bar ಇವುಗಳ ಮಧ್ಯೆ ಇರಬೇಕು. ಒಂದನೇದು zero point seven two zero seven two double zero seven two triple zero seven two four zero seven two five zero dash dash dash.
ಎರಡನೇದು ನೋಡಿರಿ, zero point seven five zero seven five double zero seven five triple zero seven five four zero seven five six zero ಈ ರೀತಿ ಡ್ಯಾಶ್ ಡ್ಯಾಶ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮೂರನೇದು zero point eight zero eight double zero eight triple zero eight four zero eight five zero ಈ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದೇ ರೀತಿಯಾಗಿ ವಿದ್ಯಾರ್ಥಿಗಳು ಯಾವುದೇ ಉದಾಹರಣೆಗಳನ್ನು ಕೂಡ ಇಲ್ಲಿ ನೀಡಬಹುದು. ನೆಕ್ಸ್ಟ್ ಲಾಸ್ಟ್ ಒಂಬತ್ತನೇ ಸಮಸ್ಯೆ ನೋಡ್ರಿ, ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳಾಗಿ ವಿಂಗಡಣೆ ಮಾಡಿ. ಒಂದನೇದು ರೂಟ್ ಇಪ್ಪತ್ತ್ಮೂರು ರೂಟ್ ಎರಡುನೂರ ಇಪ್ಪತ್ತೈದು zero point three seven nine six seven point four seven eight four seven eight dash dash. ಇಲ್ಲಿ ಕೂಡ ಐದನೇದು zero point one zero one double zero one triple zero one four zero one dash dash. ಪರಿಹಾರ ನೋಡಿರಿ, ಭಾಗಲಬ್ಧ ಸಂಖ್ಯೆಗಳು ರೂಟ್ ಎರಡುನೂರ ಇಪ್ಪತ್ತೈದು is equal to zero point three seven nine six seven point four seven eight four seven eight, ಓಕೆನಾ? ಡ್ಯಾಶ್ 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 ಇವು ಭಾಗಲಬ್ಧ ಸಂಖ್ಯೆಗಳು. ಇಲ್ಲಿ ಅಭಾಗಲಬ್ಧ ಸಂಖ್ಯೆಗಳು ಅಂದರೆ ರೂಟ್ ಇಪ್ಪತ್ತ್ಮೂರು zero point one zero one double zero one triple zero ಇವು ಕೂಡ ಅಭಾಗಲಬ್ಧ ಸಂಖ್ಯೆಗಳು, ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.